ಹ್ಞೂ
ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ. ತೆಂಗು ತನಗಲ್ಲ, ಬಾಳೆಯು ಬನಕಲ್ಲ, ಹುಟ್ಟಿದ ಊರಲ್ಲಿ ನದಿಯಿಲ್ಲ, ಮಗಳೇ ಮಗಳು ಎಂದಿಗೂ ಮನೆಗಲ್ಲ. ತಾಳಿ ಕಂಡ ನಾರಿ ನೀನು ತವರೆ ಮನೆಗಾಕೋ ಬೆನ್ನು ತಾವರೆ ಹೂ ಶಿವನಿಗೆ. ಅಕ್ಕ ಏನೋ ತಂಗಿ ಏನೋ ಮುದ್ದಿನ ಮಗಳಾದರೇನು ಹೆಣ್ಣು ಪರರ ಹೊಸಿಲಿಗೆ. ಆಸೆಗೆ ಮಿತಿ ಇಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ. ಈ ಸಾಂಗ್ ಹಾಡಿದ್ದು.
Super super, very nice sir.
Thank you thank you sir.
ಸಂಗೀತ ಪ್ರಿಯರಿಗೆ
ಬಟ್ ಅಂದರೆ ಈ ಲೈನ್ಸ್ಗಳೆಲ್ಲ ಮನುಷ್ಯ ಕಣ್ ಕನೆಕ್ಟ್ ಆಗೋಂಥದ್ದು, ಎಲ್ಲರಿಗಿಂತ ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ ಕನೆಕ್ಟ್ ಆಗೋಂಥ ಸಾಂಗ್ ಇದು.
ಹೌದು, ಎಕ್ಸಾಕ್ಟ್ಲಿ. ಅದಕ್ಕೆ ಮನುಷ್ಯತ್ವ ಸಾರವನ್ನು ಸಾರುವಂಥದ್ದು ಇವೆಲ್ಲ ಸಾಂಗ್ಸ್. ಹ್ಞೂ ಹ್ಞೂ ಹ್ಞೂ
ಕನೆಕ್ಟ್ ಯಾರಿಗೆ ಆಗಬೇಕಲ್ಲ ಅವ್ರಿಗೆ ಜಾಸ್ತಿ ಕನೆಕ್ಟ್ ಮಾಡಬೇಕಲ್ಲ ಅದು.
ಓಕೆ. ಈಗ ಅಣ್ಣ ತಂಗಿ ಬಗ್ಗೆ ಯಾವ್ದಾರು ಹಾಡಿದೆಯಾ ಸರ್ ನಿಮ್ಮಲ್ಲಿ? ಒಂದು ಎರಡೇ ಲೈನ್.
ಅಣ್ಣ ತಂಗಿ ಬಗ್ಗೆ ಆಡಿಲ್ಲ, ಏನಂದರೆ ನಮಗೆ ತಾಯಿ ಇಲ್ಲ, ಅವ್ರನ್ನ ಒಂದು ಇದರಲ್ಲಿ ಆಡ್ತಾ ಇರೋದು ಅಷ್ಟೇ ಅದು.
ಹಾಂ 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 ಓಕೆ. ತಾಯಿ ಬಗ್ಗೆ ಇನ್ನೊಂದು ಯಾವ್ದಾರು ಹಾಡಿದೆಯಾ?
ತಾಯಿಗ.
ಹಾಂ, ಕಟ್ ಮಾಡ.